Hello foodies, welcome to GAYU'S Kitchen. ಇವತ್ತು ಆಯಿಲ್ ಫ್ರೀ ರೆಸಿಪಿ ಒಂದು ನೋಡ್ಕೊಳ್ಳೋಣ ಬನ್ನಿ. ಅದಕ್ಕಾಗಿ ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ನೀರು ಹಾಕಿಬಿಟ್ಟು ಸುಮಾರು ಒಂದು 2-3 ಟೈಮ್ಸು ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡೋಣ. ಒಂದು 5 ನಿಮಿಷ ನೀಟಾಗಿ ಅರಳ್ಕೊಳ್ಳುತ್ತೆ. ಅಷ್ಟರಲ್ಲಿ ನೋಡಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ನೀವು ಸಣ್ಣ ಉರಿನಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಡಲೆ ಬೀಜ ಎಲ್ಲ ಫ್ರೈ ಆಗಿದೆ ಅನ್ನುವಾಗ ಒಂದು 30 ಸೆಕೆಂಡ್ಸ್ ಇರುವಾಗ ನೀವು ಕಡಲೆಯನ್ನು ಸೇರಿಸ್ಕೊಳ್ಳಿ. ಅದನ್ನು ಜಸ್ಟ್ ಹಾಗೆ ಒಂದು 30 ಸೆಕೆಂಡ್ಸ್ವರೆಗೂ ಫ್ರೈ ಮಾಡಿದ್ರೆ ಸಾಕು. ಆಮೇಲೆ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅನ್ನಬೇಕು. ನೋಡಿ ಫ್ರೈ ಆಗ್ತಾಯಿದೆ, ಕಾಣ್ತಾ ಇರ್ಬೋದು. ಈಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಬಿಸಿ ಇರುವಾಗಲೇ ಹಾಕಿದ್ರೆ ಅದರಲ್ಲಿರ್ತಕ್ಕಂಥ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಇಲ್ಲಾಂದರೆ ಅರಿಶಿಣದು ಒಂಥರ ಕಹಿ ಫ್ಲೇವರ್ ಇರುತ್ತೆ. ಈಗ ಬಾಡಿಸ್ಕೊಳ್ಳೋದ್ರಿಂದ ಆ ಫ್ಲೇವರೆಲ್ಲ ಏನೂ ಬರೋದಿಲ್ಲ. ನೋಡಿ ಈಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನಿಮ್ಮ ಖಾರಕ್ಕೆ ತಕ್ಕಾಗ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಇದು ಬಂದು ಕ್ಯಾಬೇಜು. ನಾವು ಈರುಳ್ಳಿ ಹಾಕ್ಕೊಳ್ಳೋ ಜಾಗದಲ್ಲಿ ಇದರಲ್ಲಿ ಎಲೆಕೋಸನ್ನು ಹಾಕ್ಕೊಳ್ಳೋದ್ರಿಂದ ಆ ಕ್ರಂಚಿನೆಸ್ಸು ಚೆನ್ನಾಗಿರತ್ತೆ, ಜೊತೆಗೆ ಆ ಈರುಳ್ಳಿ ಹಾಕಿರೋ ಥರನೇ ನಮಗೆ ಫೀಲ್ ಆಗುತ್ತೆ. ಹಾಗೆ ಒಂದೆರಡು ಎಸಳು ಕರಿಬೇವನ್ನು ಸಹ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿದ್ರೆ ನಾವು ಇಲ್ಲಿ ಆಯಿಲ್ ಹಾಕ್ಕೊತಾ ಇಲ್ವಲ್ಲ, ಹಾಗಾಗಿ ಅದ್ರ ಫ್ಲೇವರ್ ಒಂಥರ ಇರುತ್ತೆ. ನೀವು ಕ್ಯಾಬೇಜ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ ಈ ರೆಸಿಪಿಗೆ. ಹಾಗೆ ಒಂದು ಒಳಮುಷ್ಟಿಯಷ್ಟು ನಾನಿಲ್ಲಿ ಬಟಾಣಿ ತೊಗೊಂಡಿದ್ದೀನಿ, ಫ್ರೋಝನ್ ಬಟಾಣಿ. ನಿಮ್ಮ ಹತ್ರ ಫ್ರೆಶ್ ಇತ್ತಂದರೆ ಅದನ್ನು ಸಹ ಹಾಕ್ಕೊಬೋದು. ಒಂದು 2 ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಡೋಣ. ನೋಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ತರಕಾರಿ ಜೊತೆ ಸೇರಿಸ್ಕೊಂಡ್ರೆ ತರಕಾರಿ ನೀಟಾಗಿ ಬೇಯುತ್ತೆ. ಹಾಗೆ ನಾನೀಗ ಹಾಕ್ಕೊಂಡಿದ್ದು ಸಿಟ್ರಿಕ್ ಆ್ಯಸಿಡು. ನೀವು ಕೊನೆಯಲ್ಲಿ ನಿಂಬೆಹಣ್ಣು ಬೇಕಾದರೂ ಹಾಕ್ಕೊಬೋದು, ಅದನ್ನು ಸ್ಕಿಪ್ ಮಾಡಿಬಿಟ್ಟು. ನೋಡಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಈಗ ಇನ್ನೂ ಒಂದು 3 ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಏಕೆಂದರೆ ಸಾಲ್ಟ್ ಹಾಕಿದ್ದೀವಲ್ಲ, ತರಕಾರಿಯಲ್ಲಿರ್ತಕ್ಕಂಥ ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೇಯೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ ನಾವು ಆಲ್ರೆಡಿ ರೆಡಿ ಇಟ್ಕೊಂಡಿದ್ವಲ್ಲ ಪೋಹ ತೊಳೆದ್ಬಿಟ್ಟು ಅದನ್ನು ನೀಟಾಗಿ ಅರಳ್ಕೊಂಡಿದೆ. ನೋಡಿ ಉಪ್ಪು ಹಾಕಿರೋದ್ರಿಂದ ನೀರು ಬಿಟ್ಕೊಂಡಿದೆ ಸ್ವಲ್ಪ. ಈಗ ಸ್ವಲ್ಪ ಫ್ಲೇಮ್ ಹೈಯಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀರೆಲ್ಲ ತರಕಾರಿ ತೊಗೊಂಬಿಡತ್ತೆ, ಅಂದರೆ ಹೀರ್ಕೊಂಬಿಡತ್ತೆ. ಈಗ ನೋಡಿ ನೀರೆಲ್ಲ ಆಲ್ರೆಡಿ ಹೀರ್ಕೊಂಬಿಟ್ಟಿದೆ. ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅವಲಕ್ಕಿ ನೆನೆಸ್ಬಿಟ್ಟು ಅದನ್ನೀಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಇನ್ನೊಂದಷ್ಟು ಇದಕ್ಕೆ ಐಟಮ್ನ ಸೇರಿಸ್ಕೋಬೇಕಾಗಿದೆ, ಇಲ್ಲೇ ಸ್ಕಿಪ್ ಮಾಡಬೇಡಿ, ಫುಲ್ಲಾಗಿ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ ಈಗ ಅವಲಕ್ಕಿ ಹಾಕ್ಕೊಂಡಾಯ್ತಲ್ವಾ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ತರಕಾರಿ ಹಾಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಅವಲಕ್ಕಿಗೆ ಹೊಂದ್ಕೋಬೇಕು. ಆ ರೀತಿ ನಾವು ಮುಂಚೆ ಫ್ರೈ ಮಾಡಿಟ್ಟಿದ್ವಲ್ಲ ಕಡಲೆ ಬೀಜ ಮತ್ತು ಹುರ್ಗಡ್ಲೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ನಂತರ ಎರಡೇ ಎರಡು ಸ್ಪೂನಷ್ಟು ಇಲ್ಲಿ ತೆಂಗಿನ ತುರಿನ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಣ್ಣ ಉರಿನಲ್ಲಿ ಇಟ್ಕೊಂಡಿರಿ, ಅಷ್ಟರಲ್ಲಿ ಅವಲಕ್ಕಿನೂ ಬಿಸಿ ಆಗುತ್ತೆ. ಇದು ಮಿಕ್ಸ್ ಮಾಡೋಷ್ಟರಲ್ಲಿ ನೋಡಿ ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಈ ರೀತಿ ಹೇಗಾಗಿತ್ತು ಅನ್ನೋದನ್ನು ತಪ್ಪದೆ ಕಮೆಂಟಲ್ಲಿ ತಿಳಿಸಿ. Thanks for watching.